ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಹಲವು ವರ್ಷಗಳಿಂದ ಈ ಸೇವೆ ತಂದೆ ತಾಯಿಗಳ ಸ್ಮರಣಾರ್ಥ ಹೊರತು ರಾಜಕೀಯಕ್ಕಾಗಿ ಅಲ್ಲ ಎಂದು ಸಮಾಜ ಸೇವಕ ಅಯ್ಯೂಬ್ ಮನಿಯಾರ್ ಹೇಳಿದರು. ನಾನು ಮಾಡುತ್ತಿರುವ ಈ ಸೇವೆ ರಾಜಕೀಯ ಉದ್ದೇಶಕ್ಕಾಗಿ ಅಲ್ಲ ಹಾಗೂ ನನ್ನ ಪ್ರಚಾರಕ್ಕೂ ಅಲ್ಲ, ಅದು ಬಡವರ ಸೇವೆಗಾಗಿ ಮಾತ್ರ ಎಂದು ಸಮಾಜ ಸೇವಕ ಅಯ್ಯೂಬ್ ಮದನ್ ಸಾಬ್ ಮನಿಯಾರ್ ಹೇಳಿದರು. ಅವರು ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ನಾಲತ್ವಾಡ ಪಟ್ಟಣದ ಜುಮ್ಮಾ ಮಸೀದಿಯಲ್ಲಿ ಮನಿಯಾರ್ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಗುರುವಾರ ರಂಜಾನ್ ಹಬ್ಬದ ಪ್ರಯುಕ್ತ ಬಡ ಕುಟುಂಬಸ್ಥರಿಗೆ ಆಹಾರ ಧಾನ್ಯದ ಕಿಟ್ ವಿತರಣೆ ಮಾಡಿ ಮಾತನಾಡಿದರು. ಪ್ರತಿ ವರ್ಷವೂ ನನ್ನ ತಂದೆ ತಾಯಿ ಸ್ಮರಣಾರ್ಥ ಈ ಕಿಟ್ ವಿತರಣೆ, ಕಣ್ಣಿನ ಶಸ್ತ್ರಚಿಕಿತ್ಸೆ ಸೇರಿದಂತೆ ಬಡವರ ಸೇವೆ ಮಾಡುತ್ತಾ ಬರುತ್ತಿದ್ದೇನೆ ಎಂದರು. ಈ ವೇಳೆ ಅಬ್ದುಲ್ ರಜಾಕ್ ನಾಯ್ಕೋಡಿ, ದಸಗೀರ್ ಸಾಬ್ ಹರೇಶಂಕರ, ಮೌಲಾ ಸಾಬ್ ರಕ್ಕಸಗಿ, ಇಸ್ಮಾಯಿಲ್ ಮುಲ್ಲಾ, ಮೊಹಮ್ಮದ್ ಸಾಬ್ ಸಾತಿಯಾಳ ಸೇರಿದಂತೆ ಅನೇಕರು ಮಾತನಾಡಿದರು. ಈ ವೇಳೆ ಲಾಲು ಸೇನಾವಟಿ, ಅಫ್ತಾಬ್ ಮನಿಯಾರ, ಬಾಬಾ ಎಕೇನ್ ಮುಂಬೈ, ಯೂಸುಫ್ ಸಾತ್ಯಾಳ್ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು.
ಸಹಾಯಹಸ್ತ ಚಾಚಿ ನಮ್ಮ ಎಲ್ಲ ಈ ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲ ಅತಿಥಿಗಳಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸುತ್ತಾ, ಮತ್ತು ಈ ಕಿಟ್ ಕೊಡುವಂಥದ್ದು ಪ್ರತಿ ವರ್ಷ ನಮ್ಮ ಮೌಲಾನವರು ಹೇಳಿದರು, ಇದಕ್ಕೆ ದುಡ್ಡನ್ನು ಖರ್ಚಾಗ್ತಾವ, ಸಮಯನೂ ಭಾಳ ಬೇಕಾಗತ್ತೆ. ಇಷ್ಟು ಸಮಯ ಹಚ್ಚಿ ಈ ಕಾರ್ಯಕ್ರಮ ಹಮ್ಮಿಕೊಂಡ್ಬೇಕಾದ್ರೆ ಇದರ ಹಿಂದೆ ಭಾಳ ಪ್ರಯತ್ನ ಇರ್ತದೆ. ಅದು ನಿಜವಾಗಿ ಅವರು ಹೇಳಿದ ಮಾತಲ್ಲಿ ಭಾಳ ಸತ್ಯ ಇದೆ. ಈ ರಂಜಾನ್ ಹಬ್ಬ ಮೊದಲನೇ ರೋಜ ಎಂದಿನಿಂದ ಚಾಲು ಆಗುತ್ತೆ ಅಂದಿನಿಂದ ಈ ಕಿಟ್ ಕೊಡುವಂಥದ್ದು ಪ್ರಯತ್ನ ನಾನು ಮಾಡ್ತಾ ಇರ್ತೇನೆ. ಕನಿಷ್ಠ ನಾನು ನಾಲ್ಕೈದು ದಿವಸ ನಾನು ಈ ಕಿಟ್ ಕೊಡೋ ಸಾಮಗ್ರಿಗಳನ್ನು ತರಲಿಕ್ಕೆ ನನಗೆ ಬಿಜಾಪುರಿಗೆ ಒಂದು ಐದಾರು ಸಲ ಹೋಗಬೇಕಾಗತ್ತೆ. ಆಮೇಲೆ ಬಟ್ಟೆ ತರಲಿಕ್ಕೆ ಒಂದು ದಿವಸ ಹೋಗಬೇಕಾಗತ್ತೆ. ಅದನ್ನು ತಂದ ಮೇಲೆ ಮನೆಯಲ್ಲಿ ಐದುನೂರ ಐವತ್ತು ಕಿಟ್ ನಾನು ತಯಾರು ಮಾಡಬೇಕು. ಅದಕ್ಕೆ ನನ್ನ ಮಕ್ಕಳು, ನಮ್ಮ ಮಗನಾದ ಆಫ್ತಾಬ್ ಅವರ ಎಲ್ಲ ದೋಸ್ತ ಅವರು ಬಂದು ರಾತ್ರಿ ಮೂರರ ತನಕ ಕುಂತು ನನ್ನ ಮನೆಯಲ್ಲಿ ಆ ಕಿಟ್ ತಯಾರು ಮಾಡ್ತಾರೆ. ನಾ ಅವ್ರಿಗೂ ನನ್ನ ಮಗನ ದೋಸ್ತ ಎಲ್ಲರಿಗೂ ಅವ್ರಿಗೂ ಅವರು ದುವಾ ಮಾಡುತ್ತಾ ನನ್ನ ಕೆಲಸದಲ್ಲಿ ಭಾಗವಹಿಸಿದ್ದಕ್ಕೆ ಅಲ್ಲಾಹನು ಅವ್ರಿಗೂ ನಿಮ್ಮಲ್ಲಿ ಬಂದು ಈ ಭಾಳ ಅಂದ್ರೆ ಒಂದು ಐದುನೂರ ಐವತ್ತು ರೂಪಾಯಿ ಒಂದು ಕಿಟ್ಟಿಗೆ ಖರ್ಚು ಆಗ್ಬೋದು. ಆ ಕಿಟ್ ಕೊಡೋದು, ನೀವು ತೊಗೊಂಡು ಹೋಗೋದು, ಇದು ಒಂದೇ ಅರ್ಥ ಐತೆ ಅಂತ ನೀವು ತಿಳ್ಕೊಂಡು ಹೋಗಬೇಡ್ರಿ. ನಾನು ವರ್ಷ ಬರೋದು ನನಗಿಂತ ಚಿಕ್ಕವರು ಇರ್ಬೋದು, ಅವರಿಗೆ ನನ್ನ ತಂಗಿ ಅಂತ ತಿಳ್ಕೊಂಡು ನಮ್ಮ ತಂಗಿದವ್ರಿಗೆ ಭೇಟಿ ಆಗ್ಬೇಕಂತ ಒಂದು ನನ್ನ ಆಸೆ. ನನಗಿಂತ ದೊಡ್ಡವರು ಇರ್ಬೋದು ನೀವು, ನಮ್ಮ ಅಕ್ಕದವ್ರಿಗೆ ಒಂದು ಭೇಟಿ ಭೇಟಿಯಾಗಿ ಈ ಕಿಟ್ ಕೊಡಬೇಕಂತ ಒಂದು ಆಸೆ. ಮತ್ತು ನಮ್ಮ ತಾಯಿ ವಯಸ್ಸಿನವರು ಬಂದಿರಬೇಕು, ಆ ತಾಯಿ ಮುಖ ನಿಮ್ಮಲ್ಲಿ ನೋಡ್ಬೇಕಂತ ಆಸೆ. ಅದಕ್ಕೆ ವರ್ಷ ವರ್ಷ ಬರ್ತೀನಿ ನಾನು. ಬರೀ ಕಿಟ್ ಕೊಡೋದಲ್ಲ ಅರ್ಥ, ಅದು ಒಂದು ನೀವು ತೊಗೊಂಡು ಹೋಗ್ಬೇಕು, ನಾ ಕೊಡೋದು ಅರ್ಥ ಅಲ್ಲ. ನಿಮ್ಮ ಎಲ್ಲರ ಮುಖದಲ್ಲಿ ಆ ಪ್ರೀತಿ ಕಾಣ್ಬೇಕಂತ ಬರ್ತೀನಿ. ಅದಕ್ಕಂದಲ್ಲಿ ನೀವು ನಮ್ಮ ತಾಯಿ ತಂದೆಗೆ ಆಶೀರ್ವಾದ ಮಾಡಿ ಅವರಿಗೆ ಸ್ವರ್ಗ ಪ್ರಾಪ್ತಿ ಆಗಲಿ ಅಂತ ನೀವು ಅಲ್ಲ ನನಗೆ ಕೇಳ್ಕೋಬೇಕಂತ ನನ್ನ ಆಸೆ. ಈಗ.
उल फितर, फितरा फत्तर युफत्तिरु तफ्तीर से आया है। रोज़ों में जो भी कमियां, इबादतों में जो भी कोताहियाँ लग़िशें हो गई हैं, उसकी तलाफ़ी के लिए हमें अल्लाह के नबी सल्लल्लाहु अलैहि वसल्लम ने एक आदमी के सर पर सदक़ा फ़ितर रखा है। वो सदक़ा फ़ितर क्या है, वो कितना है, मैं उसमें नहीं जाते हुए सिर्फ ये कहना चाहता हूँ कि जनाब अय्यूब साहब मनियार, अल्लाह इनके सारे नेक अमाल को कबूल फरमाए। दुनिया के अंदर बहुत सारे लोग मालदार हैं जिनको अल्लाह ताला ने दौलत से नवाजा,
आगे ए आगे
पैसे से नवाजा, माल से नवाजा, सारी चीज़ों से नवाजा, लेकिन दिल बहुत लोगों को इनायत नहीं किया, बहुत ही कम लोगों को इनायत किया है या करता है।
आ जल्दी। ए नहीं आगे अम्मा जल्दी। ए आती नहीं तो।
उन्हीं में से एक हमारे।